ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ನಮ್ಮ HK enterprises ವತಿಯಿಂದ ನಾವು ಗೊಬ್ಬರ ಹಾಕುವ ಮಷೀನನ್ನು ನಾವು ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ಅದಕ್ಕೆ ಒಂದು ಡೆಮೋ ಮಾಡುವ ಅಥವಾ ಯಾವ ಥರ ಇದನ್ನು ಸ್ಪೇರ್ ಅಸೆಂಬಲ್ ಮಾಡೋದು ಅನ್ನೋದನ್ನು ಹೇಳುವ ಸಲುವಾಗಿ ಇವತ್ತು ಬಂದಿದ್ದೀವಿ. ಇದು ಬಂದ್ಬಿಟ್ಟು ತುಂಬ ಒರಿಜಿನಲ್ ಕ್ವಾಲಿಟಿ ಇರ್ತಕ್ಕಂಥ ಗೊಬ್ಬರ ಹಾಕುವ ಮಷೀನ್ ಇದು. ಇದು 20 ಲೀಟ್ರ್ ಕೆಪಾಸಿಟಿ ಒಂದಿರ್ತದೆ. ಇಲ್ಲಿ ನಾವು ಎರಡು ಥರ ಗೊಬ್ಬರವನ್ನು ನಾವಿಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಒಂದು, ನಾವು ಈ ಅಸೆಂಬಲ್ ಮುಖಾಂತರ ನಾವು ಕೇವಲ ಗಿಡಕ್ಕಿಂತ ಗಿಡಕ್ಕೆ ಮಾತ್ರ ಗೊಬ್ಬರ ಇಡೋಕ್ಕೆ ಬರುತ್ತೆ, ಅಥವಾ ಈ ಅಸೆಂಬಲಿಂದ ನೀವು ಒಂದು ಸಾಲು ಅಥವಾ ಎರಡು ಸಾಲಿಗೆ ನಾವು ಗೊಬ್ಬರ ಹಾಕೋಕೆ ಬರುತ್ತೆ. ಅದನ್ನು ಯಾವ ಥರ ಅಸೆಂಬಲ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮಾಡೋದಂದರೆ ಈಗ ಒಂದೇ ಗಿಡಕ್ಕೆ ಮಾಡೋ ಅಸೆಂಬಲಲ್ಲಿ ಇದೊಂದು ಇರುತ್ತೆ. ಇದಕ್ಕೆ ನಾವು ಇದನ್ನು ಜೋಡಣೆ ಮಾಡ್ಕೊತೀವಿ. ಆಮೇಲೆ ಇದಕ್ಕೆ ಈ ಪೈಪನ್ನು ಜೋಡಿಸ್ತೀವಿ. ನೆಕ್ಸ್ಟ್ ಇದು ಕೈಯಲ್ಲಿ ಇಟ್ಕೊಳ್ಳುತ್ತೆ. ಇದು ಕೈಯಲ್ಲಿ ಇಟ್ಕೊಂಡು ಮಾಡೋದು. ಅದಕ್ಕೆ ತದನಂತರ ನಾವು ಈ ಪೈಪ್ ಇದೆಯಲ್ಲ, ದೊಡ್ಡ ಪೈಪು, ಈ ದೊಡ್ಡ ಪೈಪ್ ನೋಡ್ಬೋದು. ಇದು ಮಾಡಿಬಿಟ್ರೆ ಇದನ್ನು ಈ ಮಷಿನ್ ಕನೆಕ್ಷನ್ ಮಾಡಿದ್ರೆ ಈ ಅಸೆಂಬಲ್ ನೀವು ಏನು ಮಾಡ್ಬೇಕಂದ್ರೆ, ನೀವು ಬೀಜ ಎಷ್ಟು ಬೇಕು ಅನ್ನೋದನ್ನು ಇಲ್ಲಿ ನೀವು ಅಳತೆ ಇರುತ್ತೆ, ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಎಷ್ಟು ಬೇಕು ಕಮ್ಮಿ ಬೇಕು ಅಂದರೆ ಇದು ಪುಷಿಂಗ್ ಮಾಡುತ್ತೆ. ಎಷ್ಟು ಗೊಬ್ಬರ ಬೀಳ್ಬೇಕಂತಿಲ್ಲ ಅಷ್ಟು ನಾವು ಅಡ್ಜಸ್ಟ್ಮೆಂಟ್ ಮಾಡಕ್ಕೆ ಬರುತ್ತೆ. ಇದನ್ನು ನಿಮಗೆ ಗೊಬ್ಬರ ಹಾಕಿ ತೋರಿಸ್ತೀನಿ, ಡೆಮೋ ತೋರಿಸ್ತೀನಿ ನಾನು, ಓಕೆನಾ? ಇದು ನೋಡಿ, ಇದು ಸಿಕ್ಕದಾಯಿತು. ಓಕೆ, ಅಂದರೆ ನಾವು ಈಗ ಈ ಮಷಿನ್ ಈ ರಾಡ್ ಇದ್ರ ಮುಖಾಂತರ ನಾವು ಸ್ಟಿಕ್ ಮುಖಾಂತರ ನಾವು ಒಂದೇ ಗಿಡಕ್ಕೆ ಮಾತ್ರ ನಾವು ಬೀಜ ಇದು ಗಿಡದ ಗಿಡಕ್ಕೆ ಮಾತ್ರ ನಾವು ಗೊಬ್ಬರ ಹಾಕಿ ಬರುತ್ತೆ. ಒಂದು ವೇಳೆ ನಾವು ಇದನ್ನು ಅಸೆಂಬಲ್ ಮಾಡಿಕೊಂಡ್ರೆ ನೀವು ಸಾಲುಗುಂಟ ಹೋಗುತ್ತೆ, ಅಂದರೆ ಕಂಟಿನ್ಯೂಸ್ ಆಗಿ ನಿಮಗೆ ಬೀಜ ಗೊಬ್ಬರ ಬೀಳುತ್ತೆ. ಫಸ್ಟ್ ಇದನ್ನ ಇದಕ್ಕೆ ನಾವು ಪೈಪ್ನ ಇದು ನಿಮಗೆ ಇದೆಲ್ಲ ಗೊಬ್ಬರ ಅಡ್ಜಸ್ಟ್ ಮಾಡ್ಕೊಡ್ತದೆ. ಇದೆಲ್ಲ ಜಸ್ಟ್ ಎಷ್ಟು ಗೊಬ್ಬರ ಜಾಸ್ತಿ ಹೋಗ್ಬೇಕು ಕಡಿಮೆ ಹೋಗ್ಬೇಕು ಅನ್ನೋದನ್ನು ಅಡ್ಜಸ್ಟ್ ಮಾಡೋದು ಇದರಲ್ಲಿ ನಿಮ್ಗೆ ತೋರಿಸ್ತಾರೆ ಯಾವ ಥರ ಅಂತಂದ್ರೆ ಇಲ್ಲಿ ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಡುತ್ತೆ. ಇದಕ್ಕೆ ನಾನು ಮಾಡ್ತಂದ್ರೆ ಇದನ್ನು ಪೈಪ್ ಹಾಕ್ತೀವಿ, ಈ ಪೈಪ್ ಜಾಯಿನ್ ಮಾಡ್ತೀವಿ. ಆಮೇಲೆ ಇಲ್ಲಿ ನಿಮಗೆ ಎರಡು ಥರ ಇದೆ. ಇನ್ ಕೇಸ್ ನಿಮಗೆ ನಾವು ಒಂದೇ ಸಾಲಿಗೆ ನಾವು ಕಂಟಿನ್ಯೂಸ್ ಆಗಿ ಗೊಬ್ಬರ ಕಂಟಿನ್ಯೂಸ್ ಆಗಿ ಗೊಬ್ಬರ ಅಂದ್ರೆ ಈ ಥರ ಕಂಟಿನ್ಯೂಸ್ ಹಿಂಗೆ ಬೀಳ್ತಾ ಇರಬೇಕು ಗೊಬ್ಬರ ಅಂದರೆ ಏನು ನಾವು ಇದೊಂದು ಹಾಕ್ತೀವಿ. ಅಥವಾ ನಿಮಗೆ ಗೊಬ್ಬರ ಅಂದ್ರೆ ಎರಡು ಕಡೆ ಕಂಟಿನ್ಯೂಸ್ ನಿಮಗೆ ಬೀಳ್ಬೇಕಂದ್ರೆ ಈ ಥರ ನಾವು ಹಾಕ್ತೀವಿ. ನೀವು ಕಾಣ್ತಲ್ಲ ನಿಮಗೆ ಎರಡು ಕಡೆ ಅಂದರೆ ಗೊಬ್ಬರ ನಿಮಗೆ ಎರಡು ಸಾಲಲ್ಲಿ ಕೂಡ ನಿಮಗೆ ಮಣ್ಣು ಬೀಳ್ತಾ ಇಲ್ಲ, ಈ ಥರ ನಿಮಗೆ ಗೊಬ್ಬರ ಬೀಳುತ್ತೆ ಎರಡು ಕಡೆ. ಈ ಥರ ಮಾಡ್ಬೇಕಂದ್ರೆ ನಿಮಗೆ ನೀವು ಇದನ್ನು ಜಾಯಿನ್ ಮಾಡ್ಕೋಬೇಕು ನಾವು ಎರಡು ಕಡೆ ಬೇಕಂದ್ರೆ. ಒಂದು ವೇಳೆ ನಮಗೆ ಒಂದೇ ಸಾಲಿಗೆ ಬೇಕಪ್ಪ ಕಂಟಿನ್ಯೂ ಅಂದರೆ ಇದು ನೀವು ಇದನ್ನ ಇಲ್ಲಿ ಹಾಕೊಂಡ್ಬಿಟ್ರೆ, ನೀವು ಇದನ್ನ ಲೆಕ್ಕ ಟೈಟ್ ಮಾಡ್ಕೊಂಡ್ರೆ ನಿಮಗೆ ಒಂದೇ ಸಾಲಿಗೆ ನಿಮಗೆ ಗೊಬ್ಬರ ಬರುತ್ತೆ. ಅದನ್ನು ನೀವು ಮಾಡ್ಕೋಬೋದು ರೈತರು. ಇನ್ನು ನಿಮ್ಮ ಸಾಲು ತುಂಬ ಅಗಲ ಇದೆ ಅಂದರೆ ಈಗ ಏನು ಪೈಪ್ ಇದೆ ಅಂದರೆ ಈ ಪೈಪ್ ನೀವು ಎಷ್ಟು ಸ್ವಲ್ಪ ಪೀಸ್ ಬೇಕು, 3/4 ಇಂಚು 1 ಪೀಸ್ ಬೇಕು ಬರ್ತಲ್ಲ, ಅದು ಎಷ್ಟು ಬೇಕು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಈಗ ನೋಡಿ ನಾವು ಇದಕ್ಕೆ ನಾವು ಅಡಾಪ್ಟರ್ ಹಾಕಿದ್ವಿ, ಅದು ಟ್ಯಾಂಕ್ ನಿಪಲ್ ಅಂತಾರೆ, ಟ್ಯಾಂಕ್ ನಿಪಲ್ ಹಾಕಿವಿ. ಅದಾದ್ಮೇಲೆ ನಾವೇನಿದ್ದೀವಿ ಜಾಯಿಂಟ್ ಕನೆಕ್ಷನ್ ಮಾಡ್ಕೊಂಡಿದ್ದಲ್ಲ, ಈ ಜಾಯಿಂಟ್ ಇಲ್ಲ ಹಾಕ್ತೀವಿ, ಹಾಗೆ ಟೈಟ್ ಮಾಡ್ತೀವಿ. ಸೇಮ್ ಇದೇ ಥರ ನಿಮ್ಗೆ ಆ ಆಸನ ಬೇಕಾದ್ರೆ ಈ ಪೈಪ್ ಇದೆಯಲ್ಲ, ಈ ಪೈಪ್ ಇಲ್ಲಿ ಹಾಕೊಂಡ್ಬಿಡ್ಬೇಕು. ಈ ಆಸನ ಬೇಕಾದ್ರೆ ಲಾಕ್ನ ಓಪನ್ ಮಾಡಿಕೊಂಡು ನಿಮಗೆ ಜೇಡಿ ಇರುತ್ತೆ. ಅಂದರೆ ಕಣ್ಣಿ ಕಣ್ಣಿ ಗೊಬ್ಬರ ಏನಾದರೂ ಇದ್ದರೆ ಇಲ್ಲೇ ಇದಾಗಲಿ ಅನ್ನೋ ಉದ್ದೇಶಕ್ಕೆ ಜೇಡಿ ಮಾಡಿರ್ತಾರೆ. ಈಗ ನಿಮಗೆ ತೋರಿಸೋ ಸಲುವಾಗಿ ನಾವು ಈ ನೋಡಿ, ಈಗ ಒಂದು ವೇಳೆ ಈ ಥರ ಕಣ್ಣೆ, ಈ ಕೆಲವು ಗೊಬ್ಬರ ಕಣ್ಣಾಗಿರ್ತೈತಿ. ಈ ಕಣ್ಣೆ ಕಣ್ಣೆ ಗೊಬ್ಬರ ಇತ್ತಂದರೆ ಪೈಪ್ ಸಿಕ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಜೇಡಿ ಹಾಕಿರ್ತಾರೆ. ನಿಮ್ಗೆ ಈ ಜೇಡಿ ಮುಖಾಂತರ ನೀವು ಈ ಕಣ್ಣೆ ಗೊಬ್ಬರನ ಸೋಸ್ಬೋದು. ಗೊಬ್ಬರ ಇಲ್ಲಿ ನಿಮಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ. ನಿಮ್ಗೆ ಎಷ್ಟು ಬೇಕು ಗೊಬ್ಬರ, ಭಾಳ ಬೇಕಾ ಸ್ವಲ್ಪ ಬೇಕಾ? ಇಲ್ಲಿ ನೋಡಿ, ಈ ಥರ ಒತ್ತಿದ್ರೆ ನಿಮ್ಗೆ ಗೊಬ್ಬರ ಸ್ವಲ್ಪ ಬೀಳ್ತಾಯಿದೆ. ಎಷ್ಟು ನೋಡಿ, ಇಷ್ಟೇ ಗೊಬ್ಬರ ಬೀಳುತ್ತೆ. ಇನ್ನೂ ನಿಮಗೆ ಜಾಸ್ತಿ ಬೇಕಪ್ಪ ಅಂದರೆ ಇಲ್ಲಿ ನಾವು ಏನು ಮಾಡ್ಕೊಂಡ್ರೆ ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇದು ನೀವು ಕೆಳಗಡೆ ಸರಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಡಿಸ್ಟೆನ್ಸ್ ಎಷ್ಟಾಗುತ್ತಲ್ಲ ಅಷ್ಟು ಗೊಬ್ಬರ. ಇಲ್ಲಿ ನೋಡ್ರಿ, ಎಷ್ಟು ನಾವು ಡಿಸ್ಟೆನ್ಸ್ ಆಗುತ್ತೆ ಅಷ್ಟು ಗೊಬ್ಬರ ಇಲ್ಲಿ, ಇಷ್ಟು ಗೊಬ್ಬರ ನಿಮ್ಗೆ ತುಂಬ್ಕೊಳ್ತೈತಿ. ಇನ್ನೂ ಬೇಕಪ್ಪ ಅಂದರೆ ಇಷ್ಟು, ಆ ಥರ ನಾವು ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಗೊಬ್ಬರ ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ಇದ್ರ ಮುಖಾಂತರ. ಗಿಡದಿಂದ ಗಿಡಕ್ಕೆ ನೋಡಿ, ಈಗ ನಮಗಿಲ್ಲ ಗೊಬ್ಬರ ಸ್ವಲ್ಪ ಬೇಕಪ್ಪ ಅಂದರೆ ಇಲ್ಲಿ ನೋಡಿ, ಮತ್ತೆ ಇದನ್ನೇ ಮಾಡ್ಕೊಂಡು ಟೈಟ್ ಮಾಡ್ಕೋಬೇಕು. ಸ್ವಲ್ಪ ಬೇಕಪ್ಪ, ಇಲ್ಲಿ ನೋಡಿ, ಇಲ್ಲೆಲ್ಲ ಗೊಬ್ಬರ ನಿಮ್ಗೆ ಭಾಳ ಬೇಕು. ಈಗ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿದ್ದೀನಿ ಈಗ. ನೋಡಿ, ಇಷ್ಟೇ ಬಂತು. ಆಗಲಿ ಇಲ್ಲಿ ನಿಮಗೆ ಭಾಳ ಹಾಕಿದ್ದಿಲ್ಲ, ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಬೇಕು. ಈಗ ಒಂದು ಗಿಡದಿಂದ ಗಿಡಕ್ಕೆ ನಿಮಗೆ ಸ್ವಲ್ಪ ಎಷ್ಟು ಗೊಬ್ಬರ ಬೇಕಪ್ಪ, ಇಷ್ಟನ್ನು ಜಸ್ಟ್ ಇದನ್ನು ಬಿಟ್ಟರೆ ಈ ಥರ. ನಿಮ್ಗೆ ಇನ್ನೂ ಬೇಕಂದರೆ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಬರುತ್ತೆ, ಇನ್ನೂ ಬೇಕಾದ್ರೆ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಬರುತ್ತೆ. ಇದು ಒಂದು ಥರ ಆಯಿತು. ಸ್ವಲ್ಪ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ನೀವು ರೈತರಾಗಿದ್ದರೆ ನಮ್ಮ ಹೊಲದಲ್ಲಿ ನಾವು ತೋರಿಸಿರುವಂಥ ಈ ಗೊಬ್ಬರ ಹಾಕುವ ಮಷೀನನ್ನು ಖರೀದಿಸಿ.